ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಯಾ ಏನಂತ ಹೇಳಿದ್ರೆ, ಯಾವುದೋ ಒಬ್ಬ ಮೂರನೇ ವ್ಯಕ್ತಿಗೆ ಸೇರಿದಂಥ ಚೆಕ್ಕನ್ನು ಈ ಚೆಕ್ಕು ನಂದೇ ಅಂತ ಹೇಳಿ ಯಾರು ಒಂದು ದುಡ್ಡನ್ನು ಇಸ್ಕೊಂಡಿರ್ತಾರೋ ಅವರಿಗೆ ತಗೊಳ್ಳಿ, ಈ ಚೆಕ್ಕನ್ನು ಪ್ರೆಸೆಂಟ್ ಮಾಡ್ಕೊಳ್ಳಿ, ದುಡ್ಡು ಎನ್ಕ್ಯಾಶ್ ಆಗತ್ತೆ ಅಂತೇಳಿ ಅವ ಮೂರನೇ ವ್ಯಕ್ತಿಗೆ ಸೇರಿದ ಚೆಕ್ಕಿನಲ್ಲಿ ಅವರ ಸಿಗ್ನೇಚರನ್ನು ಮಾಡಿ ಒಂದು ವೇಳೆ ಆ ಚೆಕ್ಕನ್ನು ಕೊಟ್ಟು ಆ ಚೆಕ್ಕು ಏನಾರ ಬೌನ್ಸ್ ಆದರೆ ಮುಂದಿನ ಪರಿಣಾಮ ಏನಾಗಿರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಮೋಸ ಮಾಡುವ ಉದ್ದೇಶವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕೆಲವರು ಈ ಥರ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಯಾರಿಗೋ ಸೇರಿದಂಥ ಚೆಕ್ ಅದು, ಅವ್ನಿಗೆ ಸೇರಿದಂಥ ಚೆಕ್ಕೆ ಅಲ್ಲ, ಯಾರೋ ಮೂರನೇ ವ್ಯಕ್ತಿಗೆ ಸೇರಿದಂಥ ಚೆಕ್ಕು. ಆ ಚೆಕ್ಕನ್ನು ಈ ಚೆಕ್ ನಂದೇ ಅಂದ್ಬಿಟ್ಟು, ಯಾಕಂದರೆ ಅವನ ಹತ್ರ ಚೆಕ್ ಇರುತ್ತೋ ಅಥವಾ ಇವನಿಗೆ ದುಡ್ಡು ಕೊಟ್ಟವನಿಗೆ ಮೋಸ ಮಾಡೋ ಅವ ಮನಸ್ಥಿತಿ ಇರುತ್ತೋ ಗೊತ್ತಿರಲ್ಲ, ಅವರ ಮನಸ್ಥಿತಿಗೆ ತಕ್ಕಂತೆ ಮೂರನೇ ವ್ಯಕ್ತಿಗೆ ಸೇರಿದಂಥ ಚೆಕ್ಕನ್ನು ನಂದೇ ಚೆಕ್ಕು ಅಂತ ಹೇಳಿ ಕೊಟ್ಬಿಡುತ್ತಾರೆ. ಕೊಟ್ಬಿಟ್ಟಾದ್ಮೇಲೆ ಯಾರು ಚೆಕ್ ಇಸ್ಕೊಂಡಿರ್ತಾರೆ ಅವ್ರಿಗೆ ಈ ಒಂದು ವೇಳೆ ಚೆಕ್ ಮೇಲೆ ಹೆಸರಿದ್ರೆ ಓಕೆ, ಇಂಥವ್ರು ಸೇರಿದ ಇಂಥ ಇಂಥವ್ರಿಗೆ ಸೇರಿದಂಥ ಚೆಕ್ಕು ಅಂತ ಹೇಳ್ಬೋದು. ಆದರೆ ಒಂದು ವೇಳೆ ಚೆಕ್ಕಲ್ಲಿ ನೇಮ್ ಇರೋಲ್ಲ ಅಂದ್ಕೊಳ್ಳಿ, ಹಾಗಾಗಿ ನಮಗೂ ಗೊತ್ತಾಗೋದಿಲ್ಲ, ಯಾರು ಈಸ್ಕೋತಾರೆ ಅವ್ರಿಗೂ ಗೊತ್ತಾಗೋದಿಲ್ಲ ಈ ಚೆಕ್ ಯಾರಿಗೆ ಸಂಬಂಧಪಟ್ಟಿದ್ದು ಅಂತ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಅವರ ಬ್ಯಾಂಕ್ ಪಾಸ್ಬುಕ್ಕನ್ನು ತರಿಸ್ಕೋಬೇಕಾಗತ್ತೆ. ಯಾಕಂದರೆ ಆ ಚೆಕ್ ಬುಕ್ ಚೆಕ್ಕಿನ ಮೇಲೆ ಒಂದು ಅಕೌಂಟ್ ನಂಬರನ್ನು ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ಬ್ಯಾಂಕ್ ಪಾಸ್ಬುಕ್ಕನ್ನು ತರಿಸಿ ಆ ಚೆಕ್ಕಿಗೂ ಆ ಬ್ಯಾಂಕ್ ಪುಸ್ತಕಕ್ಕೂ ಟ್ಯಾಲಿ ಆಗುತ್ತಾ, ಅಕೌಂಟ್ ನಂಬರ್ ಒಂದೇ ಇದೆಯಾ ಅಂತ ನೋಡಿ ನಂತರದಲ್ಲಿ ನೀವು ಚೆಕ್ಕನ್ನು ರಿಸೀವ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವೇನು ನೋಡ್ದೇ ರಿಸೀವ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ, ಒಂದು ವೇಳೆ ಆ ಚೆಕ್ ಬೌನ್ಸ್ ಆದರೆ ನೀವು one thirty eight of N A act ಪ್ರಕಾರವಾಗಿ ಮಾಮೂಲಿ ಚೆಕ್ಗಳ ಕೇಸ್ಗಳನ್ನ ಹಾಕ್ಬೋದು. ಆದರೆ ಈ ಥರ ಮೋಸ ಮಾಡಿದಂಥ ಚೆಕ್ಗಳನ್ನ ಕೇಸ್ ಹಾಕಬೇಕು ಅಂತ ಹೇಳಿದ್ರೆ ನೀವು ಅವ್ರ ವಿರುದ್ಧ ಒಂದು ಪೊಲೀಸ್ ಕಂಪ್ಲೇಂಟನ್ನು ಕೊಡಬೇಕಾಗತ್ತೆ. ಏನಂತ ಹೇಳಿ, ಈ ಥರ ಚೆಕ್ಕನ್ನು ಕೊಟ್ಟಿದ್ದಾರೆ, ಈ ಚೆಕ್ಕು ಅವರಿಗೆ ಸೇರಿದಂಥ ಚೆಕ್ಕಲ್ಲ, ಹಾಗಾಗಿ ಒಂದು ಚೆಕ್ಕನ್ನು ನನಗೆ ಮೋಸ ಮಾಡೋ ಉದ್ದೇಶದಿಂದ ಕೊಟ್ಟಿದ್ದಾರೆ ಅಂತೇಳಿ ಒಂದು ಪೊಲೀಸನ್ನು ಕೊಡ್ ಕಂಪ್ಲೇಂಟನ್ನು ಕೊಡ್ಬೋದು. ಒಂದು ವೇಳೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನೀವು ಎಲ್ಲ ಚೆಕ್ ಬೌನ್ಸ್ ಕೇಸ್ಗಳನ್ನ ಯಾವ ರೀತಿ ಆಗ್ತಾರೆ one thirty eight of N A act ಪ್ರಕಾರವಾಗಿ ನೀವು ದಾಖಲು ಮಾಡ್ಬೋದು. ದಾಖಲು ಮಾಡಿದ ನಂತರದಲ್ಲಿ ಎವಿಡೆನ್ಸಲ್ಲಿ ಏನಾದ್ರು ಆ ವ್ಯಕ್ತಿ ಬಂದ್ಬಿಟ್ಟು ಈ ಚೆಕ್ಕು ನಂದಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಏನಾದ್ರು ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಆ ಚೆಕ್ಕಿನ ಮೇಲಿರೋ ಸಿಗ್ನೇಚರ್ ಏನಾದ್ರು ಒಂದು ಪ್ರೂವ್ ಆದಂಥ ಸಂದರ್ಭದಲ್ಲಿ ಅವನು ಫೋರ್ಜರಿ ಮಾಡಿ ಚೆಕ್ಕನ್ನು ಕೊಟ್ಟಿದ್ದಾನೆ ಅಂತ ಆಗುತ್ತೆ. ಹಾಗಾಗಿ ಅವನಿಗೆ ಒಂದು I P C section four twenty ಪ್ರಕಾರವಾಗಿ ಅವನಿಗೆ ಏಳು ವರ್ಷಗಳ ಕಾಲ ಒಂದು ಜೈಲು ಶಿಕ್ಷೆಯನ್ನು ಅನುಭವಿಸುವ ಒಂದು ಶಿಕ್ಷೆಯನ್ನು ಕೊಡ್ಬೋದು. ಮತ್ತು ಏನು ಒಂದು ಫೋರ್ಜರಿ ಮಾಡಿರ್ತಾರೆ, ಡಾಕ್ಯುಮೆಂಟ್ ಫೋರ್ಜರಿ ಮಾಡಿರೋದಕ್ಕೆ ಸೆಕ್ಷನ್ ಫೋರ್ ಸಿಕ್ಸ್ಟಿ ತ್ರೀ ಮತ್ತು ಫೋರ್ ಸಿಕ್ಸ್ಟಿ ಟೂ ಪ್ರಕಾರವಾಗಿ ಅವನಿಗೆ ಒಂದು ಫೋರ್ಜರಿ ಮೇಲೂ ಸಹ ಒಂದು ಸ ಒಂದು ಶಿಕ್ಷೆಯನ್ನು ನೀಡ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಾದರೂ ನೀವು ಮೋಸಕ್ಕೆ ಬಲಿಯಾಗಿದ್ದರೆ ಫಸ್ಟು ನೀವು ಒಂದು ಎಫ್ ಐ ಆರ್ನ ಮಾಡಿಸಿ. ಈ ಥರ ಒಂದು ಚೆಕ್ಕನ್ನು, ನನ್ನ ಚೆಕ್ಕನ್ನು ತಗೊಂಡೋಗಿ ಮೂರನೇ ವ್ಯಕ್ತಿಗೆ ಕೊಟ್ಟಿದ್ದಾರೆ, ಇದು ನನಗೆ ಸೇರಿದಂಥ ಚೆಕ್ಕು ಅಂತ ಹೇಳಿ ನೀವು ಒಂದು ಕಂಪ್ಲೇಂಟನ್ನು ಕೊಡಬೇಕು. ಕಂಪ್ಲೇಂಟನ್ನು ಕೊಟ್ಬಿಟ್ಟು ಒಂದು ಎಫ್ ಐ ಆರನ್ನು ಮಾಡಿಸ್ಬೇಕು. ಎಫ್ ಐ ಆರ್ ಮಾಡಿಸೋ ಸಂದರ್ಭದಲ್ಲಿ ನಿಮ್ಮ ಚೆಕ್ಕು, ನಿಮ್ಮ ಪಾಸ್ಬುಕ್ಕು ಏನಿದೆ ಎಲ್ಲ ಡೀಟೇಲ್ಸು ಸಹ ಪೊಲೀಸ್ ಸ್ಟೇಷನ್ಗೆ ನೀವು ಕೊಟ್ಟಿರೋಂಥ ಸಂದರ್ಭದಲ್ಲಿ ಯಾರು ಒಬ್ಬ ನಿಮಗೆ ಮೋಸವನ್ನು ಮಾಡಿರ್ತಾನೆ ಆ ವ್ಯಕ್ತಿಗೆ ಸರಿಯಾದ ಶಿಕ್ಷೆ ಆಗುತ್ತೆ ಅಂತ ಹೇಳ್ಬೋದು. ಅವನ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ four twenty four sixty three ಪ್ರಕಾರವಾಗಿ ಚೀಟಿಂಗು ಮತ್ತು ಫೋರ್ಜರಿಗೆ ಒಂದು ಶಿಕ್ಷೆಯನ್ನು ನ್ಯಾಯಾಲಯದಿಂದ ಕೊಡಿಸ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಮೂರನೇ ವ್ಯಕ್ತಿಗೆ ಸೇರಿದಂಥ ಚೆಕ್ಕನ್ನು ಒಂದು ವೇಳೆ ನೀವು ಕೊಟ್ಟರೆ ಏನಾಗುತ್ತೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಮತ್ತು ಏನಾರ ಡೌಟ್ಸ್ ಇದ್ದರೆ ನಿಮಗೆ ವೀಡಿಯೋದಲ್ಲಿ ಅಥವಾ ಬೇರೆ ಯಾವುದೋ ಒಂದು ಸಬ್ಜೆಕ್ಟ್ ನಿಮಗೆ ಬೇಕು, ಈ ಟಾಪಿಕ್ ನಾನು ಕೇಳಬೇಕು, ನಂಗೆ ಗೊತ್ತಿಲ್ಲ, ಈ ವಿಷಯದ ಬಗ್ಗೆ ತಿಳ್ಕೋಬೇಕು ಅನ್ನೋದಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಈ ವಿಚಾರವಾಗಿ ನನಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ. ಖಂಡಿತವಾಗ್ಲೂ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ನಾನು ಆ ಸಬ್ಜೆಕ್ಟನ್ನ ವೀಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. Thank you.